ಸ್ಮಾರ್ಟ್ ಸಿಟಿ ಗ್ರೇಟರ್ ಬೆಂಗಳೂರು ಎಲ್ಲ ನೋಡ್ಕೊಂಬಿಡಿ. ಸ್ಮಾರ್ಟ್ ಸಿಟಿ ಗ್ರೇಟರ್ ಬೆಂಗಳೂರು ಯಾವುದೇ ಸರ್ಕಾರ ಬಂದ್ರೂ ಇಷ್ಟೇ. ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಯಾವುದೇ ಸರ್ಕಾರ ಬಂದ್ರೂ ಇದೇ ಗೋಳೆ. ಯಾಕೆಂದರೆ ಅವರು ಕೊಡುವ ಪುಟ್ಕೋಸಿ 200, 300, 500 ದುಡ್ಡು ಇಸ್ಕೊಂಡು ಓಟ್ ಹಾಕಿದರೆ ನೀರಲ್ಲಿ ಮುಳುಗಬೇಕಾಗತ್ತೆ, ಚರಂಡಿಲಿ ಕೊಚ್ಕೊಂಡು ಹೋಗ್ಬೇಕಾಗತ್ತೆ. ನಮ್ಮ ಜನಗಳು ಅವ್ರು ಕೂಡ ಎಂಜಲು ಕಾಸು ಇಸ್ಕೊಂಡು ಎಲ್ಲಿವರೆಗೂ ಓಟ್ ಹಾಕ್ತಾರೋ ಇದೇ ಥರ ನೀರಲ್ಲೇ ನಾವು ಓಡಾಡಬೇಕಾಗತ್ತೆ. ಚರಂಡಿಗೆ ನೀರು ಹೋಗ್ತಾ ಇಲ್ಲ, ರೋಡಲ್ಲಿ ಬರ್ತಾ ಇದೆ. ಚರಂಡಿಗೆ ಹೋಗುವ ನೀರು ರೋಡಿಗೆ ಬರ್ತಾ ಇದೆ. ಇದನ್ನು ಸರಿ ಮಾಡಿಸುವವನು ಯಾವನೂ ಇಲ್ಲ. ನೋಡಿ, ಚರಂಡಿಯಿಂದ ಫುಲ್ಲು ರೋಡಿಗೆ ಬರ್ತಾ ಇದೆ ನೀರು. ಕೆರೆಯಂತಾದ ರಸ್ತೆ. ಯಾವುದೇ ಸರ್ಕಾರ ಬಂದರೂ ಅಷ್ಟೇ, BBMP ಅಧಿಕಾರಿಗಳು ನುಂಗಣ್ಣರು. ಏನು ಭಯಂಕರ ಮಳೆ ಅಲ್ಲ, ಪುಟ್ಕೋಸ್ ಇಷ್ಟು ಮಳೆಗೆ ಇಷ್ಟೊಂದು ನೀರು ನಿಂತ್ಕೊಂಡಿದೆ. ಇದು ಪದ್ಮನಾಭ ನಗರ. ವಿರೋಧ ಪಕ್ಷದ ನಾಯಕರ ಕ್ಷೆತ್ರ ನೋಡಿ ಹೆಂಗಿದೆ. ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆ ಮಾಡ್ಕೊಂಡು ಹೋಗಿದ್ರು. ಇದು ವಿರೋಧ ಪಕ್ಷ ನಾಯಕರ ಕ್ಷೇತ್ರ ಇದು ಪದ್ಮನಾಭ ನಗರ. ಆರ್ ಅಶೋಕ್ ಅವರ ಕ್ಷೇತ್ರ ಇದು.
ಯಾರು ಮಾತಾಡಂಗಿಲ್ಲ, ಮುಚ್ಕೊಂಡು ಹೋಯ್ತಾ ಇರಬೇಕು. ಯಾಕಂದರೆ ಎಲ್ಲ ಕೊಟ್ಟರೆ ದುಡ್ಡು ಇಸ್ಕೊಂಡು ಓಟ್ ಹಾಕಿಲ್ವಲ್ಲಿ, ಯಾರು ಕೇಳಂಗಿಲ್ಲರಪ್ಪ. ಎಲ್ಲಿವರೆಗೂ ಎಂಜಲ್ ಕಾಸು ಇಸ್ಕೊಂಡು ಓಟ್ ಹಾಕ್ತೀವೋ ಇದೇ ಪರಿಸ್ಥಿತಿನೇ. ಹಾಂ, ನೀರಲ್ಲಿ ಓಡಾಡಬೇಕು, ಚರಂಡಿಲಿ ಓಡಾಡಬೇಕು, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಓಡಾಡಬೇಕು. ದುಡ್ಡು ಇಸ್ಕೊಂಡು ಓಟ್ ಹಾಕಿದ ಮೇಲೆ ಅನುಭವಿಸ್ಲೇಬೇಕು. ಏನು ಕೇಳಂಗಿಲ್ಲ. ರೋಡ್ ಮಾಡಿ, ರಸ್ತೆ ಮಾಡಿ, ಹಾಂ, ಚರಂಡಿ ಮಾಡಿ ಅಂತ ಏನು ಕೇಳಂಗಿಲ್ಲ. ಸುಮ್ಮನೆ ಇರ್ಬೇಕು ಅಷ್ಟೇ.